Friends, time waste ಮಾಡೋದು ಬೇಡ, ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ಇಲ್ಲಿ ನೂರು ಎಳೆ ದಾರನ ತಗೊಂಡು ಐರನ್ ಮಾಡ್ಕೋತಾ ಇದ್ದೀನಿ. ಸೊ ಐರನ್ ಅಂತೂ ತುಂಬ ಇಂಪಾರ್ಟೆಂಟು. ಸೊ ಏನು ಸ್ಕಿಪ್ ಮಾಡಿದ್ರು ಇದನ್ನು ಮಾತ್ರ ಸ್ಕಿಪ್ ಮಾಡಬೇಡಿ. ಯಾಕೆ ಐರನ್ ಮಾಡ್ಕೋಬೇಕು ಅಂತ ನಾನು ಈಗ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದು ಐರನ್ ಮಾಡಿ ಇಟ್ಕೊಂಡಿರುವಂಥದ್ದು, ಎಷ್ಟು ಸ್ಟಿಫಾಗಿ ಕ್ಲೀನಾಗಿ ಇದೆ. ಇದು ಐರನ್ ಮಾಡ್ದಲೇ ಇರೋದು ನೋಡಿ, ಎಷ್ಟು ಲೂಸಾಗಿ ಎಷ್ಟು ದಪ್ಪ ಹಗ್ಲವಾಗಿ ಇದೆ. ಇದೇ ಡಿಫ್ರೆನ್ಸು ಫ್ರೆಂಡ್ಸ್. ಐರನ್ ಮಾಡಿರೋದು ತುಂಬ ಚೆನ್ನಾಗಿ ಕೂರುತ್ತೆ, ಐರನ್ ಮಾಡ್ದಲೇ ಇರೋದು ಅಷ್ಟು ಚೆನ್ನಾಗಿ ಬರಲ್ಲ. ಸೊ ಅದಕ್ಕೋಸ್ಕರ ನೀವು ಯಾವುದೇ ಕುಚ್ಚು ಹಾಕಿ, ಬೇಬಿ ಕುಚ್ಚಾಗಿರಲಿ ಅಥವಾ ಡಿಸೈನಲ್ಲಿ ಕ್ರೋಶ ಕುಚ್ಚು ಮಧ್ಯದಲ್ಲಿ ಹಾಕಿರಲಿ, ಸೊ ಒಂದು ಸರ್ತಿ ಐರನ್ ಮಾಡ್ಕೊಳ್ಳಿ. ಇಲ್ಲಿ ಟಸಲ್ಸ್ನ ರೆಡಿ ಮಾಡ್ಕೋಬೇಕು. ಸೊ ಟಸಲ್ಸ್ನ ರೆಡಿ ಮಾಡ್ಕೊಳ್ಳೋಕೆ ನಾನು ಈ ಥರ ರೌಂಡ್ ಬೀಡ್ ತೊಗೊಂಡಿದ್ದೀನಿ. ಇಲ್ಲಿ ಎರಡೂ ಕಡೆ ಹೋಲ್ ಇರುತ್ತೆ. ಸೊ ಎರಡೂ ಕಡೆ ಹೋಲ್ ಬಿಟ್ಟು ಮಧ್ಯದಲ್ಲಿ ಈ ರೀತಿ ಸಿಲ್ಕ್ ಥ್ರೆಡ್ನ ಹಾಕೋಬೇಕು. ಸೊ ನಮಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದಕ್ಕೆ ಕಟ್ ಮಾಡ್ಕೊಳ್ಳಿ. ಟೈಟಾಗಿ ಹೀಗೆ ಹೆಬ್ಬೆಟ್ಟಿನ ಸಹಾಯ ತಗೊಂಡು ಟೈಟಾಗಿ ಹೀಗೆ ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಈ ರೀತಿ ಕಟ್ ಮಾಡ್ಕೊಂಡ್ಮೇಲೆ ಜರಿ ಥ್ರೆಡ್ ತಗೋಬೇಕು ಫ್ರೆಂಡ್ಸ್. ಸೊ ಜರಿ ಥ್ರೆಡ್ ತಗೊಂಡು ಹೀಗೆ ಹೆಬ್ಬೆಟ್ಟಿನ ಸಹಾಯದಿಂದ ಹೀಗೆ ಬಿಗ್ಗಿಯಾಗಿ ಹಿಡ್ಕೊಂಡು ಎರಡರಿಂದ ಮೂರು ರೌಂಡ್ ಹೀಗೆ ಸುತ್ತಿ ಹೂ ಕಟ್ತೀವಲ್ಲ ಆ ರೀತಿ ಎರಡು ಸತಿ ನಾಟ್ ಹಾಕ್ಕೊಳ್ಳಿ. ಸೊ ಒಂದು ನಿಧಾನಕ್ಕೆ ನೋಡಿ ಹಾಕ್ಕೊಳ್ಳಿ, ಈ ರೀತಿ ಗಂಟು ಮಾಡ್ಕೋಬೇಡಿ. ಸೊ ಹೀಗೆ ಟೈಟಾಗಿ ಇಟ್ಕೊಂಡು ಹೂ ಕಟ್ಟೋ ರೀತಿಯಲ್ಲಿ ಹೀಗೆ ಎಲ್ಲ ದಾರನ ಎಳ್ಕೊಳ್ಳಿ, ಹಿಂದಕ್ಕೆ ನಾಟ್ ಹಾಕ್ಕೊಳ್ಳಿ. ಇನ್ನೂ ಒಂದು ಸತಿ ಹಾಕ್ಕೋತೀನಿ. ಸೊ ಮೂರು ನಾಟ್ ಹಾಕ್ಕೊಂಡೆ, ಸ್ಟಿಫಾಗಿ ಟೈಟಾಗಿ ಕೂತಿದೆ. ಈಗ ದಾರನ ಸ್ವಲ್ಪ ಉದ್ದ ಬಿಟ್ಟು ಕಟ್ ಮಾಡ್ಕೋತೀನಿ. ಕಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ಗಂಟು ಹಾಕಬೇಕು ಫ್ರೆಂಡ್ಸ್. ಇದನ್ನು ಮಾತ್ರ ಸ್ಕಿಪ್ ಮಾಡಬೇಡಿ, ಡಿಸೈನು ಬೇಗ ಬಿಚ್ಚೋಗ್ಬಿಡುತ್ತೆ. ಈ ರೀತಿ ಜೀರ್ಗಂಟು ಅಂತೀವಲ್ಲ ಫ್ರೆಂಡ್ಸ್, ಆ ರೀತಿ ಜೀರ್ಗಂಟು ಹಾಕ್ಕೊಳ್ಳಿ ಎರಡರಿಂದ ಮೂರು. ಸೊ ನಾನಿಲ್ಲಿ ಮೂರು ಜೀರ್ಗಂಟು ಹಾಕ್ಕೊಂಡು ಈ ಜರಿ ಥ್ರೆಡ್ ಏನಿದೆ ಅದನ್ನು ಕಟ್ ಮಾಡ್ಕೋತಾ ಇದ್ದೀನಿ, ಹತ್ತಕ್ಕೆ ಕಟ್ ಮಾಡ್ಕೋತೀನಿ. ಸೊ ಈ ರೀತಿ ನಾನು ಟಸಲ್ಸ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ನೀವು ಕೂಡ ಈ ರೀತಿ ಟಸಲ್ಸ್ನ ರೆಡಿ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ನಾನಿಲ್ಲಿ ಟಸಲ್ಸ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಈ ರೀತಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಐರನ್ ಮಾಡ್ಕೊಂಡಿರೋದ್ರಿಂದ ಇಷ್ಟು ಸ್ಟಿಫ್ ಆಗಿ ಇದೆ ಅಂತ ನೀವೇ ನೋಡ್ಬೋದು. ಸೊ ಅದಕ್ಕೆ ಐರನ್ನ ಮಾತ್ರ ಸ್ಕಿಪ್ ಮಾಡಬೇಡಿ. ಸೊ ಈ ರೀತಿ ಮಾಡ್ಕೊಂಡ್ಮೇಲೆ
ಸೊ ಫ್ರೆಂಡ್ಸ್, ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ಇದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟ್ ಇಲ್ಲಿ ನಾನು ಜರಿ ಥ್ರೆಡ್ ತೊಗೊಂಡಿದ್ದೀನಿ. ನೀವು ನಾರ್ಮಲ್ ಥ್ರೆಡ್ ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಜರಿ ಥ್ರೆಡ್ಡೇ ತೊಗೊಂಡಿದ್ದೀನಿ. ಲಾಸ್ಟಲ್ಲಿ ನಾಟ್ ಹಾಕ್ಕೊಂಡಿದ್ದೀನಿ. ಸೊ ನಮಗೆ ಎಲ್ಲಿಗೆ ಬೇಕು ಅಲ್ಲಿಗೆ ಈ ರೀತಿ ಚುಚ್ಚಿ ಒಂದು ಸತಿ ಲಾಕ್ ಮಾಡ್ಕೋತೀನಿ. ಸೊ ಮತ್ತೆ ಚುಚ್ಚಿ ಈ ಗ್ಯಾಪ್ ಇರುತ್ತೆ ನೋಡಿ, ಆ ಗ್ಯಾಪ್ ಒಳಗಿಂದ ಎಳ್ಕೋಬೇಕು. ಸೊ ಲಾಕ್ ಆಗುತ್ತೆ. ಲಾಕ್ ಆದಮೇಲೆ ನಾವೇನು ಟಸಲ್ಸ್ ರೆಡಿ ಮಾಡ್ಕೊಂಡಿದ್ವಿ, ಇದು ಒಂದು ಟಸಲ್ಲು ಮತ್ತು ಮಧ್ಯದಲ್ಲಿ ಬೀಡು. ಸೊ ನೀವು ಯಾವುದೇ ಬೀಡ್ ಬೇಕಾದ್ರೂ ಯೂಸ್ ಮಾಡ್ಕೋಬೋದು, ಇದೇ ಅದೇ ಅಂತ ಏನೂ ಇಲ್ಲ ಫ್ರೆಂಡ್ಸ್. ಈ ಸೈಜು ಆ ಸೈಜು ಅಂತ ಕೂಡ ಏನೂ ಇಲ್ಲ. ಸ್ವಲ್ಪ ದೊಡ್ಡ ಬೀಡ್ ತೊಗೊಂಡ್ರೆ ಚೆನ್ನಾಗಿ ಕಾಣುತ್ತೆ ಅಷ್ಟೆ. ಸೊ ಬೀಡ್ ಇನ್ಸರ್ಟ್ ಮಾಡಿಕೊಂಡು ಇನ್ನೂ ಒಂದು ಹೋಲ್ ಇರುತ್ತಲ್ಲ, ಆ ಹೋಲಲ್ಲಿ ಕೂಡ ಆಚೆ ಬರಬೇಕು. ಸೊ ಈ ರೀತಿ ಆಚೆ ತಗೊಳ್ಳಿ. ಸೊ ನೋಡಿದ್ರಲ್ಲ, ಈ ರೀತಿ ಆಚೆ ಬಂದಮೇಲೆ ಕರೆಕ್ಟಾಗಿ ನೋಡಿ, ಎಳೆದು ಹಾಕೋಬಾರ್ದು, ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಕರೆಕ್ಟಾಗಿ ಮತ್ತೆ ನೀರನ್ನು ಚುಚ್ತಾ ಇದ್ದೀನಿ. ಒಂದು ಸತಿ ಲಾಕ್ ಆಯಿತು. ಈಗ ಮತ್ತೆ ಫಸ್ಟಿಗೆ ನಾನೇನು ನೀಡಲ್ ಚುಚ್ಚಿದ್ದೆ ಅಲ್ಲಿಂದ ತೆಗೆದು ರಿಂಗ್ ಬೀಡು, ಮಧ್ಯದಲ್ಲಿರೋ ಬೀಡು, ತಿರ್ಗಾ ರಿಂಗ್ ಬೀಡು, ಇಷ್ಟರಿಂದ ಕೂಡ ಆಚೆ ಬಂದಿದೆ. ನಿಧಾನಕ್ಕೆ ನೋಡ್ಕೊಂಡು ಎಳ್ಕೊಳ್ಳಿ. ಇದು ಜರಿ ಥ್ರೆಡ್ ಅಲ್ವಾ, ನುಲ್ಕೊಳ್ಳುತ್ತೆ ಅಲ್ಲಲ್ಲಲ್ಲಿ. ನಾರ್ಮಲ್ ಥ್ರೆಡ್ ಆದರೆ ಇಷ್ಟು ಘಾಟಿ ಇರಲ್ಲ ನಿಮಗೆ, ಬೇಗ ಬೇಗ ಬಂದ್ಬಿಡುತ್ತೆ. ಸೊ ಈ ರೀತಿ ಎಳ್ಕೊಂಡ್ರೆ ಟೈಟ್ ಆಗುತ್ತೆ ನೋಡಿ. ಈಗ ಇಲ್ಲೇ ಚುಚ್ಚಿದ್ರಿ ಫಸ್ಟಿಗೆ, ಅದೇ ಜಾಗದಲ್ಲಿ ಚುಚ್ತಾ ಇದ್ದೀನಿ. ಅದೇ ಪಾಯಿಂಟಲ್ಲಿ ಚುಚ್ಚಿ ದಾರನ ಎಳ್ಕೊಂಡೆ. ಈಗ ಇಲ್ಲಿ ಹಿಂದೆಗಡೆ ಟರ್ನ್ ಮಾಡ್ಕೊಳ್ಳಿ ಡಿಸೈನ್ನ. ಎರಡರಿಂದ ಮೂರು ಸತಿ ಲಾಕ್ ಮಾಡಬೇಕು, ಯಾಕಂದರೆ ಬಿಚ್ಚೋಗೋ ಚಾನ್ಸಸ್ ಇರುತ್ತೆ. ಸೊ ಎರಡರಿಂದ ಮೂರು ಸತಿ ಹೀಗೆ ಲಾಕ್ ಮಾಡ್ಕೊಳ್ಳಿ. ಒಂದು ಲಾಕ್, ಎರಡು ಲಾಕ್. ಸೊ ಎರಡು ಸತಿ ಲಾಕ್ ಆದಮೇಲೆ ದಾರ ಹೀಗೆ ಕಟ್ ಮಾಡಿಕೊಂಡ್ರೆ ನೋಡಿ ನಾವು ಹಾಕಿದ ಡಿಸೈನ್ ಈ ರೀತಿ ಕಾಣುತ್ತೆ. ಸೊ ನಾನು ಪೂರ್ತಿಯಾಗಿ ಹಾಕಿ ತೋರಿಸ್ತೀನಿ ಫ್ರೆಂಡ್ಸ್ ಯಾವ ರೀತಿ ಬರುತ್ತೆ ಅಂತ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ ಡಿಸೈನ್ ಯಾವ ರೀತಿ ಬಂದಿದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಗ್ರ್ಯಾಂಡ್ ಲುಕ್ ಕೊಡ್ತಾ ಇದೆ. ಬಾರ್ಡ್ರು ತುಂಬ ಚೆನ್ನಾಗಿ ಬಂದಿದೆ. ಸೊ ಕಾಂಬಿನೇಷನು ಅಷ್ಟೇ, ಗೋಲ್ಡ್ ಮೇಲೆ ಗೋಲ್ಡ್ ಇರೋದ್ರಿಂದ ಯುನೀಕ್ ಆಗಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಸೊ ನೀವು ಎಲ್ಲ ಟ್ರೈ ಮಾಡಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾನು ಈಗಾಗಲೇ ಹೇಳ್ದಂಗೆ ಈ ವಿಡಿಯೋಗೆ ಯಾರು ಕಮೆಂಟ್ ಇರುತ್ತೆ, ಯಾರು ಕಮೆಂಟ್ ನನಗೆ ಇಷ್ಟ ಆಗುತ್ತೆ ಅವರ ವಿಡಿಯೋನ ಫ್ರೀಯಾಗಿ ಪ್ರಮೋಟ್ ಮಾಡ್ತೀನಿ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ. ಸೊ ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ನಾನು ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you all.